ಫ್ರೈಡೇ ವೀಕೆಂಡ್ ಬಂದ್ಬಿಡ್ತು, ಮೋಡ ಕವಿದ ವಾತಾವರಣ. ಮೊನ್ನೆ ಮೂರ್ನಾಲ್ಕು ದಿನ ಮಳೆ ಬೇರೆ ಬಿಟ್ಬಿಟ್ಟಿದೆ. ಬೈ ಡಿಫಾಲ್ಟ್ ಇವತ್ತು ನೀವು ಎಣ್ಣೆ ಹಾಕ್ಬಿಡ್ಬೇಕು. ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಿ ಕೂತ್ ಬಿಡ್ಬೇಕು ನೀವು. ಕೂತ್ ಇವತ್ತು ಎಣ್ಣೆ ಹಾಕ್ತಾರೆ ಮುಗೀತು, ನಿಮ್ಮ ಲೈಫು ಏನು ಇಲ್ವೇ ಇಲ್ಲ. ಇವತ್ತು ಹೋಗ್ತಿರಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ಗೆ, ಒಂದು ಅಬ್ಸರ್ವ್ ಮಾಡಿ. ಆ ಬಾರಲ್ಲಿ ಒಬ್ಬ ಜೈನ್, ಒಬ್ಬ ಮಾರ್ವಾಡಿ, ಒಬ್ಬ ಶ್ರೀ ವೈಷ್ಣವ, ಒಬ್ಬ ಕೋಮಟಿಕ್ ಶೆಟ್ಟಿ, ಒಬ್ಬ ಬ್ರಾಹ್ಮಣ ಇದಾರ ನೋಡಿ? ಇಲ್ಲ, ಇರಲ್ಲ. ಯಾಕಿರಲ್ಲ? ಆಯ್ತಾ, ಎಣ್ಣೆ ಹಾಕ್ತಿರಲ್ಲ, ಆಯ್ತು, ಪಾರ್ಟಿ ಮಾಡ್ತಿರಲ್ಲ, ನಾಳೆ ಬೆಳಗ್ಗೆ ಎದ್ದು ಫ್ರೀ ಆಗಿರ್ತಿರಲ್ಲ ವೀಕೆಂಡ್ ರಜದಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ರಿಹ್ಯಾಬ್ಗೆ ಹೋಗಿ ನೋಡ್ರಿ, ನೂರಕ್ಕೂ ನೂರು ಜನ ನಮ್ಮವ್ರು ಬಿದ್ದು ಒದ್ದಾಡ್ತಾ ಇದ್ದಾರೆ ರೀ. ಕುಡಿತಕ್ಕೆ ಒಳಗಾಗಿ ದಾಸರಾಗಿ ಮನೆ ಮಠ ಮಾರ್ಕೊಂಡು ಸಾಲ ಮಾಡ್ಕೊಂಡು ತಲೆ ತಪ್ಪಿಸ್ಕೊಂಡು ಕುಡಿತದ ಚಟ ಬಿಡಕ್ಕಾಗದೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರಿರ್ತಾರೆ ಲಕ್ಷಾಂತರ ಜನ. ನೀವು ಅದರಲ್ಲೊಬ್ಬರಾಗಬೇಕಾ? ಮನೆ ಮಠ ಮಾರ್ಕೋಬೇಕಾ? ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೋಗಿ ಸೇರ್ಕೋಬೇಕಾ? ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಡ್ಬೇಕಾ? ಕುಡಿಲೇಬೇಕಾ ನೀವು? ಅವ್ರು ಯಾರು ಕುಡಿಯೋದೇ ಇಲ್ಲ. ಜೈನು, ಮಾರ್ವಾಡಿ, ಕೋಮಟಿಕ್ ಶೆಟ್ರು, ಶ್ರೀ ವೈಷ್ಣವರು, ಬ್ರಾಹ್ಮಣರು. ನಿಮ್ಗೇನ್ ಚಟ? ಕೊನೆಗೆ ಆಮೇಲೆ ಗೊಳೋ ಅಂತ ಅಳೋದು, ನಮ್ಮೂರಲ್ಲಿರೋ ಪ್ರಾಪರ್ಟಿ ಎಲ್ಲ ಅವ್ರು ತಗೊಂಡ್ಬಿಟ್ರು, ಇನ್ಯಾರು ತಗೋತಾರೆ? ಇನ್ಯಾರ್ರಿ ತಗೋತಾರೆ? ನೀವು ಕುಡಿದು ಮನೆ ಮಠ ಮಾರ್ಕೊಂಡ್ಬಿಟ್ಮೇಲೆ ನಿಜವಾಗಿ ನಿಯತ್ತಿಂದ ದುಡಿತಾರ ಅಂತಾನೆ ತಗೋತಾನೆ. ನೀವ್ಯಾವಾಗ ತಗೊಳ್ಳೋದು? ತಗೊಳಕ್ಕಾಗ್ಲಿಲ್ಲ ಅಂತ ಕುಡಿಯೋದು ಕುಡಿಯೋದು ನಿಲ್ಸಿ. ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೋಗ್ಬಿಡ್ತೀರಾ, ಮನೆ ಮಠ ಮಾರ್ಕೊಂಡ್ಬಿಡ್ತೀರಾ, ಹೆಂಡತಿ ಮಕ್ಳು ಕಳ್ಕೊಂಡ್ಬಿಡ್ತೀರಾ. ನಾನು ಹೇಳ್ತೀನಿ, ಕುಡಿಯೋದನ್ನ ಮೊದಲು ನಿಲ್ಸಿ, ಮೊದಲು ನಿಲ್ಸಿ. ನಿಮ್ಗದು ಬಿಡ್ಬೇಕು ಅಂತ ಅನ್ಸ್ತಾ ಇರುತ್ತೆ, ಆದ್ರೆ ಬಿಡಕ್ಕಾಗ್ತಿಲ್ಲ ಅಲ್ವಾ? ಎರಡ್ ದಿನ ಹೋಗಿ ರಿಹ್ಯಾಬಿಲಿಟೇಷನ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ರಿ, ನೀವು ನಿಜವಾದ ಬದುಕಿನ ಕ್ರೌರ್ಯ ಗೊತ್ತಾಗ್ಬಿಡುತ್ತೆ, ಕುಡಿತದ ಕೆಡಕು ಏನು ಅಂತ ಗೊತ್ತಾಗ್ಬಿಡುತ್ತೆ, ಎಂಥ ವಿಷ ಕುಡಿತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಏನೇ ಕಾರಣಕ್ಕೂ ಕುಡಿಬೇಡ್ರಿ. ಇದನ್ನ ಹೇಳಿದ ಮೇಲೂ ನೀವು ಕುಡಿತಿದ್ದೀರಾ ಅಂದ್ರೆ ಥೂ ಬಿಟ್ರಿ, ನಿಮ್ಗೆ ಏನ್ ಹೇಳಕ್ಕಾಗಲ್ಲ.